ಪ್ರಮುಖ ಸರೋವರಗಳು ವರ್ಲ್ಡ್ದೊಳಗೆ ಇರುವಂಥ ಅತ್ಯಂತ ಪ್ರಮುಖ ಸರೋವರಗಳು. ಆ ಸರೋವರಗಳ ಕುರಿತು ಅಧ್ಯಯನ ಮಾಡುವುದಕ್ಕೆ ಲಿಮ್ನಾಲಜಿ ಅಂತೀವಿ ನಾವು. ಅವು ಮ್ಯಾಪ್ದೊಳಗೆ ಎಲ್ಲೆಲ್ಲಿ ಬರ್ತಾವ ಅನ್ನೋದು ನೆನಪಿಟ್ಟುಕೊಳ್ಳೋದು. ಫಸ್ಟ್ ಸರೋವರಗಳ ಕುರಿತು ಅಧ್ಯಯನ ಮಾಡುವುದಕ್ಕೆ limnology, study of lakes, limnology, ಇದು ಗೊತ್ತಿರಲಿ. ನೆಕ್ಸ್ಟ್ ವರ್ಡ್, ಪ್ರಪಂಚದ ಅತಿ ದೊಡ್ಡದಾದ ಸರೋವರ ಯಾವುದು ಅಂದ್ರೆ ಕ್ಯಾಸ್ಪಿಯನ್ ಸಿ ಅಂತೇಳಿ ಬರ್ತದೆ. ಈ ಕ್ಯಾಸ್ಪಿಯನ್ ಸಮುದ್ರದ ವಿಶೇಷತೆ ಏನಂದ್ರ, ಕ್ಯಾಸ್ಪಿಯನ್ ಸಮುದ್ರ ಇದು ಪ್ರಪಂಚದಲ್ಲಿಯೇ ವಿಸ್ತಾರವಾದ ಅಥವಾ ದೊಡ್ಡದಾದ ಸರೋವರ, ದೊಡ್ಡದಾದ ಸರೋವರ. ಇದರ ಬಗ್ಗೆ ಇಷ್ಟು ನಮಗೆ ಐಡಿಯಾ ಇರಬೇಕು ಫಸ್ಟ್. ಪ್ರಪಂಚದಲ್ಲಿ ದೊಡ್ಡದಾದ ಸರೋವರ. ಯಾವ ದೇಶಗಳು ಇದರೊಂದಿಗೆ ಗಡಿಯನ್ನು ಹೊಂದಿವೆ ಅವು ಕರೆಕ್ಟ್ ಗೊತ್ತಿರಲಿ. ಇರಾನ, ಕಜಕಿಸ್ತಾನ ಆ ರಾಷ್ಟ್ರಗಳದು ಒಂದು ಏನದಂದ್ರೆ ಇರಾನ್ ಒಂದು, ಇರಾನ ಎರಡು, ಕಜಕಿಸ್ತಾನ್ ಮೂರನೇದು ತುರ್ಕಮೆನಿಸ್ತಾನ್. ನೆಕ್ಸ್ಟ್ ನಾಲ್ಕನೇದು ಅಜರ್ಬೈಜಾನ್. ಐದನೇದು ರಷ್ಯಾ ದೇಶ ಗಡಿ ಹೊಂದಿದೆ. ಇವು ಮೊದಲ ಇಷ್ಟು ಆಯಿತು. ಏನ ಒಂದು ಯುರೋಪ್ ಖಂಡದ ಆಳವಾದ ಸ್ಥಳನೂ ಇದೆ ಅದ. ಯುರೋಪ್ ಖಂಡದ ಆಳವಾದ ಸ್ಥಳ, ಇದನ್ನು ಒಂದು ಕಾನ್ಸೆಪ್ಟ್ ಬರೀಬೇಕು. ಯುರೋಪ್ ಖಂಡದ ಆಳ ಸ್ಥಳ. ನೆಕ್ಸ್ಟ್ ಅಂದ್ರೆ ನಮ್ಮ ಕ್ಯಾಸ್ಪಿಯನ್ ಸರೋವರದ ಬಗ್ಗೆ ಇಷ್ಟು ವಿಚಾರಗಳು. ಒಂದನೇದ್ದು ಪ್ರಪಂಚದ ದೊಡ್ಡದಾದ ಸರೋವರ. Iran, Kazakhstan, Turkmenistan, Azerbaijan, Russia ಇವು ಅದರೊಂದಿಗೆ ಗಡಿ ಹೊಂದಿವೆ. ಇದು ಯುರೋಪ್ ಖಂಡದ ಆಳವಾದ ಸ್ಥಳವಾಗಿದೆ. ಇದು ಒಂದನೇದ್ದಾಯಿತು. ಇನ್ನು ನೆಕ್ಸ್ಟ್ ಬರೋದು ಇವಕ್ಕೆ ಏನೇನು ಕ್ವಶನ್ಗಳನ್ನು ಕೇಳಬಹುದು ಅನ್ನೋದಕ್ಕೆ ಸುಪೀರಿಯರ್ ಸರೋವರ ಅಂತ ಹೇಳಿ ಬರ್ತದ. ಈ ಸುಪೀರಿಯರ್ ಸರೋವರ ಇದು ಎಲ್ಲದ ಅಂತ ಕೇಳಿದ್ರಂದ್ರ ಈ ಅಮೇರಿಕಾದೊಳಗ 5 ಪಂಚಮಹಾ ಸರೋವರಗಳು ಅಂತ ಹೇಳಿ ಬರ್ತಾವ. ಆ 5 ಪಂಚ ಮಹಾಸರೋವರ ಮಹಾಸರೋವರಗಳು ಇದು ಒಂದನೇದ್ದು. ಅವನ್ನ ಏನಂದ್ರೆ ಅಗ್ದಿ ನೆನಪಿಡಿಯೋ ಸಲುವಾಗಿ ಹೋಮ್ಸ್ ಅಂತ ಹೇಳಿ ನೆನಪಿಡ್ಯಾನು. ಹೋಮ್ಸ್, ಹ್ಯೂರಾನ, ಓಂಟಾರಿಯೋ, ಮಿಚಿಗನ್ನ, ಐರಿ, ಸುಪೀರಿಯರ್. ಆ ಐದು ಸರೋವರಗಳನ್ನು ಈ ರೀತಿ. ಎ ಅಂದ್ರ ಹ್ಯೂರಾನ್, ಹ್ಯೂರಾನ್ ಸರೋವರ. ಓ ಅಂದ್ರ ಓಂಟಾರಿಯೋ, ಓಂಟಾರಿಯೋ ಸರೋವರ. ಎಂ ಅಂದ್ರ ಮಿಚಿಗನ್, ಮಿಚಿಗನ್ ಸರೋವರ. ಇ ಅಂದ್ರ ಐರಿ, ಐರಿ ಸರೋವರ. ಎಸ್ ಅಂದ್ರ ಸುಪೀರಿಯರ್ ಸರೋವರ, ಸುಪೀರಿಯರ್ ಸರೋವರ. ಇವೆಲ್ಲ ಎಂಥ ಸರೋವರಗಳು ಎಲ್ಲೆಲ್ಲಿ ಅದಾವಂದ್ರೆ ಇಲ್ಲಿ ಮೇಲೆ ಕೆನಡಾ ದೇಶ ಬರ್ತದ, ಇಲ್ಲಿ USA ಬರ್ತದ, ಅವು ಎರಡು ಗಡಿಗಳಲ್ಲಿ ಅದಾವ. ಸುಪೀರಿಯರ ಸರೋವರ ಎನ್ನುವುದು ಇವು ಐದಕ್ಕೈದು ಮೊದಲ ಸಿಹಿ ನೀರಿನ ಸರೋವರ. ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡದಾದ ಸಿಹಿ ನೀರಿನ ಸರೋವರ ಸುಪೀರಿಯರ್, ದೊಡ್ಡದಾದ ಸಿಹಿ ನೀರಿನ ಸರೋವರ. ಇದನ್ನು ತಿಳ್ಕೋಬೇಕು ನಾವು. Largest fresh water lake in the world Superior. ಇವನ್ನ ನೆನಪಿಡೋದು ಹೋಮ್ಸ್ ಅಂತೇಳಿ ಹಿಂಗೆ ನೆನಪಿಡೀರಿ. ಇದಕ್ಕೆ ಸಂಬಂಧಪಟ್ಟಿದ್ದು ಪಂಚಮಹಾ ಸರೋವರಗಳಲ್ಲಿ ಅತಿ ದೊಡ್ಡದಾಗಿರುವುದೇ ಸುಪೀರಿಯರ್ ಸರೋವರವಾಗಿದೆ. ವಿಕ್ಟೋರಿಯಾ ಸರೋವರ ಅಂತೇಳಿ ಬರ್ತದೆ. ವಿಕ್ಟೋರಿಯಾ ಸರೋವರ ಎನ್ನುವುದು ಇಲ್ಲಿ ಆಫ್ರಿಕಾ ಖಂಡದಲ್ಲಿ ಬರ್ತದೆ. ಹಾಗಾದರೆ ಕೀನ್ಯಾ 1, ಉಗಾಂಡ 2, ತಾಂಜೇನಿಯಾ 3, ಮೂರು ಕಡೆ ಗಡಿ ಹೊಂದ್ಯದ. ಇದರ ಹೆಸರೇ ಏನು ಅಂದ್ರ ಕೀನ್ಯಾ, ತಾಂಜೇನಿಯಾ ಮತ್ತು ಉಗಾಂಡ ವಿಕ್ಟೋರಿಯಾ ಸರೋವರ. ಈ ವಿಕ್ಟೋರಿಯಾ ಸರೋವರದಲ್ಲಿನೇ ನೈಲ್ ನದಿ ಉಗಮವಾಗುವುದು, ವಿಕ್ಟೋರಿಯಾ ಲೇಕ್. ಇದು ಆಫ್ರಿಕಾ ಖಂಡದಲ್ಲಿ ದೊಡ್ಡ ಸರೋವರ. ಆಫ್ರಿಕಾ ಖಂಡದಲ್ಲಿ ಇದೇ ದೊಡ್ಡದದು, ಆಫ್ರಿಕಾ ಖಂಡದಲ್ಲಿ ದೊಡ್ಡದು ಒಂದು ಕಾನ್ಸೆಪ್ಟ್. ಎರಡನೆಯದ್ದು ಏನದಂದ್ರೆ ಇದರೊಳಗೆ ನೈಲ್ ನದಿ ಉಗಮಗೊಳ್ಳುತ್ತದೆ. ನೈಲ್ ನದಿ ಉಗಮ, ಇದನ್ನು ಒಂದು ಗೊತ್ತಿಲ್ಲ. ಯಾವ ನೈಲ್ ಅಂದ್ರೆ ವೈಟ್ ನೈಲ, ಬಿಳಿ ನೈಲ್. ನೆಕ್ಸ್ಟ್ ವರ್ಡ್, ಆಫ್ರಿಕಾ ಖಂಡದಲ್ಲಿ ದೊಡ್ಡದು ಇದು, ಸಿಹಿ ನೀರಿನ ಸರೋವರದಲ್ಲಿ ದೊಡ್ಡದು ಸುಪೀರಿಯರ್. ಇದು ಪ್ರಪಂಚದಲ್ಲಿಯೇ ದೊಡ್ಡದು ಕ್ಯಾಸ್ಪಿಯನ್ ಸರೋವರ.
ಇನ್ನು ಎರಡನೆಯದ್ದು ಹ್ಯೂರಾನ್ ಸರೋವರ. ಇದರೊಳಗೆ ಒಂದು ಮ್ಯಾನಿಟೌಲಿನ್ ಅಂತೇಳಿ ಒಂದು ದ್ವೀಪದ ಹ್ಯೂರಾನದೊಳಗ. ಈ ಹ್ಯೂರಾನ್ ಸರೋವರ ಇಲ್ಲದ ನೋಡ್ರಿ, ಸಿಹಿ ನೀರಿಂದು ಮ್ಯಾಲಿಟೌಲಿನ್ ಎನ್ನುವ ಒಂದು ದ್ವೀಪದ ದ್ವೀಪ. ಸರೋವರದಿಂದ ನಿರ್ಮಿತವಾದ ದೊಡ್ಡ ದ್ವೀಪ ಜಗತ್ನಾಗ ಅಂದ್ರೆ ಇದೆ. ಪ್ರಪಂಚದಲ್ಲಿ ಸರೋವರದಿಂದ ನಿರ್ಮಿತವಾದ ದೊಡ್ಡ ದ್ವೀಪ, ನಿರ್ಮಿತವಾದ ದೊಡ್ಡ ದ್ವೀಪ, ದೊಡ್ಡ ದ್ವೀಪ. ಇದು ಒಂದು ಗೊತ್ತಿರಬೇಕು. ನೆಕ್ಸ್ಟ್ ಇದು ಆದ ಬಳಕ ಮಿಚಿಗನ್ ಸರೋವರ. ಇದು ಏನದಂದ್ರ ಅವು ಪಂಚಮಹಾಸರೋವರಗಳಲ್ಲಿನೇ ಬರ್ತದ. ಟ್ಯಾಂಗಾನಿಕಾ ಸರೋವರ ಅಂತೇಳಿ ಬರ್ತದ, ತಾಂಜೇನಿಯಾ, ಕಾಂಗೋ ಗಣರಾಜ್ಯ ಮತ್ತು ಬೂರುಂಡಿ, ಜಾಂಬಿಯಾ. ಇದರದ ವಿಶೇಷತೆ ಏನು? ಇಲ್ಲದರ ಇದು ಆಫ್ರಿಕಾ ಖಂಡದಲ್ಲಿ ಬರುತ್ತದೆ. ಈ ಭಾಗದಲ್ಲಿ ಬರಲ್ಲ. ಇದಕ್ಕ ಟ್ಯಾಂಗಾನಿಕಾ ಸರೋವರ, ಟ್ಯಾಂಗಾನಿಕಾ ಸರೋವರ ಇದು ಗೊತ್ತಿರಲಿ. ಟ್ಯಾಂಗಾನಿಕಾ ಸರೋವರದ ವಿಶೇಷತೆಗಳು ಏನಂದ್ರ, ಪ್ರಪಂಚದ ಅತಿ ಉದ್ದವಾದ ಸರೋವರ, longest lake in the world ಇದೆ ನೋಡಿ, longest lake in the world. ಹಾಗಾದರೆ ಇದು ಆವರಿಸಿರುವುದು ತಾಂಜೇನಿಯಾ, ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯ. ಇದು ತಾಂಜೇನಿಯಾ 1, ಕಾಂಗೋ ಪ್ರಜಾಸತ್ತಾತ್ಮಕ ಗಣರಾಜ್ಯ 2, ಬೂರುಂಡಿ 3. ಏನ ಒಂದು ದೇಶದ ಹೆಸರು ಜಾಂಬಿಯಾ. ಜಾಂಬಿಯಾದ ಹಳೆಯ ಹೆಸರ ಉತ್ತರದ ರೊಡೇಷಿಯಾ ಅಂತ ಹೇಳಿ ಆಗಿತ್ತು. UPSC previous ಕೇಳಿದ್ರು ನೋಡಿ. Largest lake in the world Caspian, longest lake in the world Tanganyika.
ಹಾಗಾದರೆ largest lake in African continent ಅಂದಕ್ರ Victoria. ಪಂಚಮಹಾ ಸರೋವರಗಳಲ್ಲಿ ಐದುದಾಗ ಯಾವತ್ತು ದೊಡ್ಡದ? ಸುಪೀರಿಯರ್. ಪ್ರಪಂಚದ ದೊಡ್ಡದಾದ ಸಿಹಿ ನೀರಿನ ಸರೋವರ ರೀ ಸುಪೀರಿಯರ್. ನೆಕ್ಸ್ಟ್ ಬರೋದು ಬೈಕಲ್ ಸರೋವರ ಅಂತೇಳಿ ಬರ್ತದೆ. ಬೈಕಲ್ ಸರೋವರ ರಷ್ಯಾದೊಳಗ ಸಿಹಿ ನೀರಿನ ಸರೋವರ ಬೈಕಲ್ ಸರೋವರ. ಪ್ರಪಂಚದ ಆಳವಾದ ಸರೋವರ deepest lake, deepest lake in the world ಎಲ್ಲದ ಅಂದ್ರೆ ರಷ್ಯಾ ದೇಶದಲ್ಲಿ ಇದೆ. ಇದು ಹೇಳಬೇಕು. ಬೈಕಲ್ ಸರೋವರ ಡೀಪೆಸ್ಟ್ ಲೇಕ್ ರಷ್ಯಾ ದೇಶದಲ್ಲಿ ಇದೆ. ಇದು ಆದ ಬಳಿಕ ಗ್ರೇಟ್ ಬಿಯರ್ ಸರೋವರ, ಗ್ರೇಟ್ ಬಿಯರ್ ಕೆನಡಾದೊಳಗೆ ಬರ್ತದೆ. ಗ್ರೇಟ್ ಬಿಯರ್ ಸರೋವರ ಇದು ಕೆನಡಾ ದೇಶದಲ್ಲಿ ಇರುವ ದೊಡ್ಡದಾದ ಸರೋವರ, largest lake in Canada, in Canada ಅಂತೇಳಿ ಹೇಳ್ತೀವಿ. ಕೆನಡಾದಲ್ಲಿ ಇರುವ ದೊಡ್ಡದಾದ ಸರೋವರ great bear. Next word Malawi ಸರೋವರ ಅಂತೇಳಿ ಬರ್ತದ. ಆಫ್ರಿಕಾ ಖಂಡದಲ್ಲಿ ಮಲಾವಿ, ಮೋಜಾಂಬಿಕ, ತಾಂಜೇನಿಯಾದ ನಡಬರ್ಕದ ಮಲಾವಿ ಸರೋವರ. ಮಲಾವಿ ಸರೋವರ ಇದು ಯಾವ ಮೂರು ದೇಶಗಳ ಮಧ್ಯದಲ್ಲಿ ಬರ್ತದ ಅಂದ್ರೆ ಮಲಾವಿ, ಮೋಜಾಂಬಿಕಾ ಮತ್ತು ಟಾಂಜೇನಿಯಾ. ಆ್ಯಕ್ಚುಲಿ ಇದು ಇಲ್ಲಿ ಬರ್ತದೆ ರೀ, ಟಾಂಜೇನಿಯಾ, ಮೊಜಾಂಬಿಕ್ ಮತ್ತು ಮಲಾವಿ. ಇದರದ್ದು ಒಂದು ವಿಶೇಷ ಏನಂದ್ರ ಹೈಯೆಸ್ಟ್ ವೆರೈಟಿಯ ಮೀನುಗಳನ್ನು ಈ ಸರೋವರ ಹೊಂದಿದೆ. ಹೆಚ್ಚು ಬಗೆಯ ಮೀನುಗಳು ಇವೆ. ಅತಿ ಹೆಚ್ಚು ಬಗೆಯ ಮೀನುಗಳು ಇಲ್ಲೇ ಅದಾವ. ಯಾವುದು ಅಂದ್ರೆ ಮಲಾವಿ ಸರೋವರ. ಬ್ಯಾರೆ ಯಾವ ಸರೋವರದಾಗೂ ಇಷ್ಟು ವೆರೈಟಿ ಇಲ್ಲ. ನೆಕ್ಸ್ಟ್ ಬರೋದು ಗ್ರೇಟ್ ಸ್ಲೇವ್ ಲೇಕ್, ಇಲ್ಲಿ ಕೆನಡಾದಾಗ ಬರ್ತದೆ ಗ್ರೇಟ್ ಸ್ಲೇವ್ ಲೇಕ್. ಇದು ಉತ್ತರ ಅಮೇರಿಕಾ ಖಂಡದಲ್ಲಿ ಆಳವಾದ ಸರೋವರ.
ಉತ್ತರ ಅಮೇರಿಕಾ ಖಂಡದಲ್ಲಿ ಆಳವಾದ ಸರೋವರ. Deepest lake in North American continent ಇದನ್ನು ಹೇಳೋದು. ಇದು ಆದ ಬಳಕ ನೆಕ್ಸ್ಟ್ ಬರೋದೇ ಏನದಂದ್ರೆ ಐರಿ ಸರೋವರ. ಐರಿ ಸರೋವರ ಇಲ್ಲದ ನೋಡಿ. ಈ ಪಂಚಮಹಾ ಸರೋವರಗಳಲ್ಲಿ ಚಿಕ್ಕದಾದ ಸರೋವರ ರೀ. ಪಂಚ ಸರೋವರಗಳಲ್ಲಿ ಚಿಕ್ಕದು, ಪಂಚ ಸರೋವರದಲ್ಲಿ ಚಿಕ್ಕದು. ಟೋಟಲ್ದಾಗ ಅಲ್ಲ ಮಾತ್ರ ಈ ಐದರದಾಗ ಇವೆಲ್ಲ ಸಿಹಿ ನೀರಿನ ಸರೋವರಗಳೇ ಅದಾವ. Holmes, Huron, Ontario, Michigan, Erie, Superior. Next ಬರೋದೇ ಲದೋಗ ಸರೋವರ ಇಲ್ಲಿ ಬರ್ತದೆ. ಲದೋಗ ಇದು ಯುರೋಪ್ ಖಂಡದ ದೊಡ್ಡದಾದ ಸಿಹಿ ನೀರಿನ ಸರೋವರ. ಯುರೋಪ್ ಖಂಡದ ದೊಡ್ಡದಾದ ಸಿಹಿ ನೀರಿನ ಸರೋವರ, ದೊಡ್ಡ ಸಿಹಿ ನೀರಿನ ಸರೋವರ. ನೆಕ್ಸ್ಟ್ ಲದೋಗ್. ಇನ್ನ ಅದು ಆದ ಬಳಕ ಓಸ್ಟಾಕ್ ಸರೋವರ ಇಲ್ಲದರೆ ಅಂಟಾರ್ಕಟಿಕ್ ಖಂಡದಲ್ಲಿ ಓಸ್ಟಾಕ್ ಸರೋವರ. ಇದು ಎಲ್ಲದ ಅಂತ ಕೇಳಿದ್ರೆ ಅಂಟಾರ್ಕಟಿಕ್ ಖಂಡದಲ್ಲಿ ಬರುತ್ತದೆ. ನೆಕ್ಸ್ಟ್ ವರ್ಡ್ ಟಿಟಿಕಾಕ್ ಸರೋವರ. ಪ್ರಪಂಚದಲ್ಲಿಯೇ ಅತ್ಯಂತ ಎತ್ತರದಲ್ಲಿ ಇರುವ ಸರೋವರ ಇದು. ಟಿಟಿಕಾಕ್ ಸರೋವರ ಇಲ್ಲಿ ಬರ್ತದೆ. ಹಾಗಾದರೆ ಪೇರು ಮತ್ತು ಬೋಲ್ವಿಯಾ ದೇಶಗಳೊಂದಿಗೆ ಗಡಿ ಹೊಂದಿದೆ. ಪೇರು, ಬೋಲಿವಿಯಾ ದೇಶ. ಹೆಸರು ಯಾವದ್ರಿ? ಟಿಟಿಕಾಕ್ ಸರೋವರ. ಆ ಟಿಟಿಕಾಕ್ ಸರೋವರ ಪ್ರಪಂಚದಲ್ಲಿಯೇ ಎತ್ತರದ ಸರೋವರ. World highest lake, highest lake in the world. ಮತ್ತು ದಕ್ಷಿಣ ಅಮೇರಿಕಾದೊಳಗೆ ಇದೇ ದೊಡ್ಡ ಸರೋವರ. ದಕ್ಷಿಣ ಅಮೇರಿಕಾದ ದೊಡ್ಡದಾದ ಸರೋವರ, ಲಾರ್ಜೆಸ್ಟ್ ಲೇಕ್ ಇದನ್ನು ಹೇಳೋಣ. ನೆಕ್ಸ್ಟ್ ನಿಕಾರಾಗುವ ಅಂತೇಳಿ ಬರ್ತದೆ. ಇದು ಸೆಂಟ್ರಲ್ ಅಮೇರಿಕಾ ಅಂತೇಳಿ ಇಲ್ಲಿ ಬರ್ತದೆ, ಮಧ್ಯ ಅಮೇರಿಕಾ. ನಿಕಾರಾಗುವ ಇದು ಮಧ್ಯ ಅಮೇರಿಕಾದಲ್ಲಿ ದೊಡ್ಡ ಸರೋವರ. ಮಿಡಲ್ ಅಮೇರಿಕಾ, ಮಧ್ಯ ಅಮೇರಿಕಾ, ಸೆಂಟ್ರಲ್ ಅಮೇರಿಕಾ ಅಂತೇಳಿ ಕರೀತಾರೆ. ಮಧ್ಯ ಅಮೇರಿಕಾದಲ್ಲಿ ಇರುವ ದೊಡ್ಡ ಸರೋವರ. ನೆಕ್ಸ್ಟ್ ವರ್ಡ್ ವ್ಯಾನ್ ಸರೋವರ ಟರ್ಕಿ ದೇಶದಲ್ಲಿ ವ್ಯಾನ್ ಸರೋವರ ಅಂತೇಳಿ ಬರ್ತದೆ. ವ್ಯಾನ್ ಸರೋವರ ಟರ್ಕಿ ದೇಶ. ವ್ಯಾನ್ ಸರೋವರ ಟರ್ಕಿ. ಇದು ಹೈಯೆಸ್ಟ್ ಲವಣಾಂಶ ಹೊಂದಿರುವ ಸರೋವರ. Highest salinity lake in the world Van ಸರೋವರ. 330 ಪ್ರತಿ ಸಾವಿರ ಗ್ರಾಮದಲ್ಲಿ ಅಷ್ಟದ. ನೆಕ್ಸ್ಟ್ ಅದು ಆದ ಬಳಿಕ ನೆಟ್ಟಿಲಿಂಗ ಅಂಥೇಳಿ ಬರ್ತದೆ, ಅದು ಬ್ಯಾಡ. ಟೈಮರ್ ಸೈಮ. ಭಾರತದಲ್ಲಿ ದೊಡ್ಡದಾದ ಸರೋವರ ಯಾವುದು ಅಂದ್ರೆ ಚಿಲ್ಕಾ ಸರೋವರ, ಒಡಿಸ್ಸಾ. ಭಾರತದಲ್ಲಿ ಯಾವುದಂದ್ರೆ ಚಿಲ್ಕಾ ಸರೋವರ, ಒಡಿಸ್ಸಾ. ಭಾರತದಲ್ಲಿ ಹೆಚ್ಚು ಲವಣಯುಕ್ತ ಸರೋವರ ಯಾವುದು ಅಂತ ಕೇಳ್ತಾರ, ಸಾಂಬಾರ್ ಸರೋವರ, ರಾಜಸ್ಥಾನ್. ಭಾರತದ ಎರಡು ಪ್ರಮುಖವಾದ ಸಿಹಿ ನೀರಿನ ಸರೋವರಗಳು ದಾಲ್ ಸರೋವರ ಮತ್ತು ಊಲರ್ ಸರೋವರಗಳು ಕಾಶ್ಮೀರದಲ್ಲಿ ಬರುತ್ತವೆ. ಇಷ್ಟು ನಮಗೆ ಇದ್ರ ಬಗ್ಗೆ ಐಡಿಯಾ ಇರಬೇಕು. ಹಿಂಗೆ ಒಂದು ಮ್ಯಾಪ್ದೊಳಗೆ ನಾವು ಬರೆದ ಕೇಸಿಂದ್ರೆ ಇದಕ್ಕೆ ನಾವು ಹೆಚ್ಚಿನ ಸಮಯ ಕಳೆಯುವ ಜಾಗದಾಗ ಅಂಟಿಸ್ಬೇಕು, ಅವಾಗವಾಗ ನೋಡ್ತಾ ಇರಬೇಕು. ಏನೋ ಒಂದು ಈ ಚಿತ್ರ ಒಂದು ಸ್ವಲ್ಪ ಅಬ್ಸರ್ವೇಷನ್ ಮಾಡಿ. ಇದು UPSC previous ಕೇಳಿದ್ರು. ಹಾಗಾದರೆ ಇಲ್ಲಿ ನಾವು ಇದಕ್ಕೆ ಪಶ್ಚಿಮ ಅಂತೇಳಿ ಕರಿತೀವಿ, ಪಶ್ಚಿಮ. ಇದಕ್ಕೆ ಪೂರ್ವ ಅಂತೀವಿ. ಪಶ್ಚಿಮದಿಂದ ಪೂರ್ವಕ್ಕೆ ಅನುಕ್ರಮವಾಗಿ ಒಂದನೇದ್ದು ಸುಪೀರಿಯರ್ ಸರೋವರ, ಎರಡನೇದ್ದು ಮಿಚಿಗನ್ ಸರೋವರ, ಮೂರನೇದ್ದು ಹ್ಯೂರಾನ್ ಸರೋವರ, ನಾಲ್ಕನೇದ್ದು ಐರಿ ಸರೋವರ, ಐದನೇದು ಓಂಟಾರಿಯೋ. ಈ ಕಡೆದಿಂದ ಈ ಕಡೆ ಕೇಳಂದ್ರೆ ಹೇಳಬೇಕು, ಆ ಕಡೆಯಿಂದ ಈ ಕಡೆ ಕೇಳಂದ್ರ ಪೂರ್ವದಿಂದ ಪಶ್ಚಿಮ ಕೇಳಿದ್ರ Ontario, Erie, Huron, Michigan, Superior. ಬರೇ ಪಂಚಮಹಾಸರೋವರಗಳ ಕೇಳಿದ್ರೆ ಉತ್ತರ ಅಮೇರಿಕಾ, ಕೆನಡಾ, ಅಮೇರಿಕಾದ ಮಧ್ಯದಲ್ಲಿ ಅದಾವ. ಪಂಚ ಮಹಾಸರೋವರಗಳಲ್ಲಿ ದೊಡ್ಡದು ಯಾವುದು ಅಂದ್ರೆ ಸುಪೀರಿಯರ್, ಚಿಕ್ಕದು ಯಾವುದು ಅಂದ್ರೆ ಐರಿ. ಇಷ್ಟು ಇದರ ಬಗ್ಗೆ ತಮಗೆ ಐಡಿಯಾ ಇರಬೇಕು. ಎಲ್ಲರಿಗೂ ಧನ್ಯವಾದಗಳು.